ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಸಂಖ್ಯೆ ಬಗ್ಗೆ ಹೇಳ್ಕೊಡ್ತೇನೆ. ನಂಬರ್ ನಾಲ್ಕು. ನಂಬರ್ ನಾಲ್ಕನ್ನ ಆಲ್ರೆಡಿ ಹಿಂದೆ ಹೇಳ್ಕೊಟ್ಟಿದ್ದೇನೆ. ನಂಬರ್ ನಾಲ್ಕು ಹೇಗೆ ವರ್ಕ್ ಆಗುತ್ತೆ, ಎದಕ್ಕೆ ವರ್ಕ್ ಆಗುತ್ತೆ, ಎದಕ್ಕೆ ಯೂಸ್ ಮಾಡಬೇಕು ಅಂತೇಳಿ ಮೊಬೈಲ್ ಸ್ಕ್ರೀನಲ್ಲಿ ವಾಲ್ಪೇಪರ್ ಆಗಿ. ಇವತ್ತಿನ ಸಂಖ್ಯೆ ಕೂಡ ನಾಲ್ಕೇ. ಅದರದ್ದೊಂದು ಅಡ್ವಾಂಟೇಜ್ ಇನ್ನೊಂದಿದೆ. ಇಷ್ಟು ದಿವಸ ನಾನು ನಿಮಗೆ ವರ್ಕ್ ಬಗ್ಗೆ ಅಷ್ಟೇ ಹೇಳ್ಕೊಡ್ತಾ ಇದ್ದೆ. ಯಾವುದಾದ್ರೂ ವರ್ಕ್ ಸ್ಟ್ರಕ್ ಆಗಿದ್ದರೆ ಅಥವಾ ಮ ನಿಮ್ಮ <clears throat> court ಕೇಸ್ಗಳೇ ಸ್ಟ್ರಕ್ ಆಗಿದ್ದರೆ ಅಥವಾ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಹಿಂದಿನ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೇನೆ. ಡೈರೆಕ್ಟಾಗಿ ನಾಲ್ಕು ಹಾಕಬಾರ್ದು, ಅದರ ಮುಂಚೆ ಕೂಡ ಒಂದು ನಂಬರ್ ಹಾಕಬೇಕಂತ ಹೇಳಿದ್ದೇನೆ. ನೀವು ಹಿಂದಿನ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಾಲ್ಕು ಬಂದ್ಬಿಟ್ಟು ಜಲತತ್ವ. ಜಲತತ್ವ ಅಂದರೆ ಮೂವ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ಈ ನಂಬರು ಇವತ್ತು ಎಮೋಷ್ನಲ್ ಲೆವೆಲ್ ಅಂದರೆ ಸೆಂಟಿಮೆಂಟಲ್ ಪ್ಲಾಟ್ಫಾರ್ಮ್ ಮೇಲೆ ನಾನು ಹೇಳ್ಕೊಡ್ತೇನೆ, ಯಾರು ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತೇಳಿ. ಈ ನಾಲ್ಕು ನಂಬರ್ನ ಮನೇಲಿ ಅತ್ತೆ ಸೊಸೆ ತುಂಬ ಜಗಳ ಆಡ್ತಾ ಇರ್ತಾರೆ, ಅಂಥವರು ಈ ನಂಬರನ್ನು ಹಾಕೊಳ್ಳೋದ್ರಿಂದ ಈ ಜಗಳಗಳು ಕಡಿಮೆ ಆಗುತ್ತೆ ಅಥವಾ ಆಗೋದೇ ಇಲ್ಲ. ಅಥವಾ ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ ಗಂಡ ಹೆಂಡತಿರಿಗೆ, ಎಮೋಷ್ನಲ್ ಆಗಿ ಅಷ್ಟು ಅಟ್ಯಾಚ್ಮೆಂಟ್ ಇರಲ್ಲ, ಒಂಥರ ಪ್ರೀತಿ ಬೇಕು ಅಂತ ಹೇಳೋರು ಈ ನಂಬರ್ನ ನಾಲ್ಕು ನಂಬರ್ ಫ್ರೀಕ್ವೆನ್ಸಿ ಹಾಕೊಳ್ಳೋದ್ರಿಂದ ಡಾರ್ಕ್ ಗ್ರೀನ್, ನಾಲ್ಕು ನಂಬರ್ ಡಾರ್ಕ್ ಗ್ರೀನ್ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಹಾಕೊಳ್ಳೋದ್ರಿಂದ ಪ್ರೀತಿ ಜಾಸ್ತಿ ಆಗುತ್ತೆ ಅಥವಾ ಜಗಳ ಆಗೋದಿಲ್ಲ ಮನೆಯಲ್ಲಿ. ಈ ಎರಡು ಸಂಖ್ಯೆಗಳು, ಈ ಒಂದು ಸಂಖ್ಯೆ ಈ ಎರಡು ಕಾರಣಗಳಿಗೆ ತುಂಬ ಒಳ್ಳೆಯ ವರ್ಕ್ ಆಗುತ್ತೆ. ಇದನ್ನು ನಾವು ಸಾವಿರಾರು ಜನರ ಮೇಲೆ ಏನೋ ಟ್ರಯಲ್ ಮಾಡಿ ಟೆಸ್ಟೆಡ್ ಪ್ರೋನ್ ಇದೆ, ನೀವು ಇದನ್ನ ಅಪ್ಲೈ ಮಾಡಿ ಚೆನ್ನಾಗಿರುತ್ತೆ ರಿಸಲ್ಟು. ಆಯಿತು, ಇವಾಗ ಒಬ್ರೊಬ್ರು ಕಾಲ್ ಮಾಡ್ತಾರೆ, ನನಗೆ ಒಂದು ನಂಬರ್ ಹೇಳಿ ಸರ್, ಒಂದು ಹುಡುಗಿ ಅಥವಾ ಹುಡುಗನ ನಾನು ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ನಂಬರ್ ನಾವು ಹ ಇದ್ದವ್ರನ್ನ ಮದುವೆ ಆದರೆ ಒಳ್ಳೆಯದು ಅಂಥೇಳಿ. ಸೊ ಅದಕ್ಕೆ ಇಂಡಿವಿಜುವಲ್ ಆಗಿ ನಾವು ಮ್ಯಾಚಿಂಗ್ ನೋಡಬೇಕಾಗುತ್ತೆ, ಅದು ಅಷ್ಟು ಈಸಿಯಾಗಿ ಹೇಳೋಕ್ಕಾಗಲ್ಲ. ಬಟ್ ಒಂದು ನಾನು ಒಂದು ಲೆವೆಲಲ್ಲಿ ಹೇಳ್ಕೊಡ್ತೇನೆ. ನಿಮ್ಗೆ ಏನಾದ್ರು ಕನ್ಸಲ್ಟೇಷನ್ ತೊಗೊಳ್ಬೇಕಾಗಿದ್ದರೆ W W W Ayushyamandalam dot ಶಾಪಲ್ಲಿ ಹೋಗಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು. ಅಥವಾ ನಮ್ಮ ವಾಟ್ಸಪ್ ಚಾನಲ್ ಇದೆ Ayushya Mandalam ಅಂತೇಳಿ, ಆ ಚಾನಲ್ ನೀವು ಜಾಯ್ನ್ ಆದರೂ ಕೂಡ ಇಲ್ಲಿ ಬಯೋದಲ್ಲಿ ಸಿಗುತ್ತೆ ವಾಟ್ಸಪ್ಪಲ್ಲಿ, ಇಲ್ಲಾಂದರೆ ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಜಾಯ್ನ್ ಆಗಿ ಅಲ್ಲಿ ಕೂಡ ನಮ್ಮದು ಅಪ್ಡೇಟ್ಗಳನ್ನು ನೀವು ನೋಡ್ಬೋದು. ಓಕೆ, ಇವಾಗ ನಾಲ್ಕು ನಂಬರು ಡೇಟ್ ಆಫ್ ಬರ್ತಲ್ಲಿರಬೇಕು. ಡೇಟ್ ಆಫ್ ಬರ್ತಲ್ಲಿದ್ದಾಗ ಈ ನಂಬರ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ನಾಲ್ಕು ಒಂದಿದ್ರೆ ಸಾಕಷ್ಟೇ, ಎರಡು ಸಲ ಬರ್ ಬರ್ಲಿಕ್ಕೆ ಹೋಗ್ಬಾರ್ದು, ಒಂದೇ ಸಾಲಿ ಬಂದಿರಬೇಕು. ಫಾರ್ ಎಕ್ಸಾಂಪಲು ನನ್ನ ಡೇಟ್ ಆಫ್ ಬರ್ತು ನಾಲ್ಕು ಮೂರು nineteen eighty six. Okay, nineteen eighty ಸಿಕ್ಸ್ನ add ಮಾಡಿದಾಗ ಆರು ಬರುತ್ತೆ, ನಡುವಲ್ಲಿ ಮೂರು ಬರುತ್ತೆ. ಓಕೆ, ಸ್ಟಾರ್ಟಿಂಗಲ್ಲಿ ಫೋರ್ ಬಂದಿದೆ. ಈ ಹುಡುಗ ಅಥವಾ ಹುಡುಗಿನ ನೀವು ಮದುವೆ ಆದಾಗ ಮನೇಲಿ ತುಂಬ ಒಂಥರ ಶಾಂತವಾದ ವಾತಾವರಣ ಇರುತ್ತೆ, ತುಂಬ ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ, ನೀವು ಹೇಳಿದೆಲ್ಲ ಕೆಲಸ ಮಾಡ್ತಾರೆ. ಅದು ಹುಡುಗನಾಗಿರಲಿ ಹುಡುಗಿನೇ ಆಗಿರಲಿ. ನೀವೇನಾದರೂ ನಾಲ್ಕು ನಂಬರ್ ಆಗಿದ್ದರೆ ಈ ಕ್ವಾಲಿಟಿಗಳು ನಿಮ್ಮಲ್ಲಿದ್ದರೆ ಹೇಳಿ ನನಗೆ. ನೋಡಿ, ಇನ್ನೊಮ್ಮೆ ಹೇಳ್ಕೊಡ್ತೇನೆ, ನಾಲ್ಕು ಒಂದೇ ಸಾರಿ ಇರಬೇಕು, ನಾಲ್ಕು ಡಬಲ್ ಆಗಬಾರ್ದು, ನಾಲ್ಕು ನಾಲ್ಕು ಆಗಬಾರ್ದು. ಅಥವಾ ನೈನ್ಟೀನ್ ಏಯ್ಟಿ ಸಿಕ್ಸ್ ಇದ್ದಲ್ಲಿ ಆ ನೈನ್ ಏನು ವರ್ಷನ ನೀವು ಆ್ಯಡ್ ಮಾಡಿದಾಗ ಈ ಬಿಟ್ಬಿಡಿ, ಮಂತ್ ಮತ್ತು ಡೇಟ್ ಬಿಟ್ಬಿಡಿ, ವರ್ಷನ ನೀವು ಆ್ಯಡ್ ಮಾಡಿದಾಗ ನಾಲ್ಕು ಬರಬಾರ್ದು ಮತ್ತೆ. ಓಕೆ, ನಡುವಲ್ಲೂ ನಾಲ್ಕು ಇರಬಾರ್ದು, ಒಂದೇ ಸಾರಿ ಇರಬೇಕು. ಅಥವಾ ಡೇಟ್ ಇರಬೇಕು, ಅಥವಾ ಮಂತ್ ಇರಬೇಕು, ಅಥವಾ ಇಸ್ವಿ ಇರಬೇಕು, ಅಥವಾ ಎಲ್ಲ ಕೂಡಿಸಿದಾಗ ಕೂಡ ನಾಲ್ಕು ಬರಬಾರ್ದು, ರಿಪೀಟ್ ಆಗಬಾರ್ದು, ನಾಲ್ಕು ಒಂದೇ ನಾಲ್ಕು ಇರಬೇಕು. ಅಂತಹ ಹುಡುಗ ಹುಡುಗಿನ ನೀವು ಆರಿಸ್ಕೊಂಡು ಮದುವೆ ಆದರೆ ಮನೆಯಲ್ಲಿ ಒಂಥರ ಆರಾಮಾಗಿ ಶಾಂತತೆ ಜಾಸ್ತಿ ಇರುತ್ತೆ, ಜಗಳ ಇರಲ್ಲ, ಎಲ್ಲದಕ್ಕೂ ಹ್ಞೂ ಅಂತಾರೆ, ಕೇರಿಂಗ್ ಜಾಸ್ತಿ ಇರುತ್ತೆ, ಪ್ರೀತಿ ಚೆನ್ನಾಗಿ ನಿಮಗೆ ಕೊಡ್ತಾರೆ. ನಿಮ್ಮ ಮನೆ ಮಂದಿಗೆ, ನಿಮ್ಮ ಅತ್ತೆ ಮನೆಯಲ್ಲಿ ಯಾವ್ದಾದ್ರು ಫ್ಯಾಮಿಲಿ ಮೆಂಬರ್ಸ್ ಇದ್ದರೂ ಕೂಡ ಅವರೊಟ್ಟಿಗೆ ಸಿಂಕ್ ಆಗಿ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತಾರೆ. ಅಂದಾಗೆ ಅನುಷ್ಕಾ ಕೂಡ ನಂಬರ್ ನಾಲ್ಕೇ. ಹಾಗಾಗಿ ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ ಇದನ್ನ. ಅವರು ಕೂಡ ನಂಬರ್ ನಾಲ್ಕೇ. ಇವತ್ತು ಹೇಳಿದ ನಂಬರ್ ನಾಲ್ಕು ನಿಮಗೇನಾದರೂ ಸೂಟ್ ಆಗ್ತಾಯಿದ್ರೆ, ನಮ್ಮ ಆಡಿಯನ್ಸ್ಗಳಿಗೆಲ್ಲಾದರೂ ನಿಮಗೆ ಅದು ಅನಿಸ್ತಾ ಇದ್ದರೆ, ಆ ಕೇರಿಂಗ್ ನಿಮ್ಮಲ್ಲಿ ಇದೆ ಅಂತ ಹೇಳಿದರೆ ನೀವು ಕಮೆಂಟಲ್ಲಿ ಮೆಸೇಜ್ನ ಮಾಡ್ಬೋದು. ಧನ್ಯವಾದ.